ಸ್ಥಳ ತಿಪಟೂರು, ದಿನಾಂಕ ಇಪ್ಪತ್ತ್ಮೂರು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕುಮಾರಿ ಚಂದನ ಶಾಲೆ ಮುಗಿಸಿ ಮನೆಗೆ ಹಿಂತಿರುಗುವಾಗ ಲಾರಿ ಅಪಘಾತವಾಗುತ್ತದೆ, ಆಗ ತೀವ್ರ ಗಾಯಗೊಂಡ ಚಂದನ ಆಸ್ಪತ್ರೆಗೆ ದಾಖಲಾಗ್ತಾರೆ, ದಿನಾಂಕ ಇಪ್ಪತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪುತ್ತಾರೆ, ಸತ್ತ ನಂತರ ತನ್ನ ಅಂಗಾಂಗಗಳನ್ನು ಆಸ್ಪತ್ರೆಯಲ್ಲಿ ದಾನ ಮಾಡ್ತಾರೆ, ಸಾವಿನಲ್ಲೂ ಮಾನವೀಯತೆ ಮೆರೆದ ಈ ಪುಟ್ಟ ಬಾಲಕಿಗೆ ಆಸ್ಪತ್ರೆ ಸಿಬ್ಬಂದಿಗಳು, ಶಾಲಾ ಸಿಬ್ಬಂದಿಗಳು ಹಾಗೂ ಮಕ್ಕಳು ಎರಡು ನಿಮಿಷಗಳ ಕಾಲ ಆಕೆಗೆ ಮೌನಾಚರಣೆ ನಡೆಸ್ತಾರೆ, ಈ ಬಾಲಕಿಯ ಸಾವಿನ ನಂತರ ಆರು ಜನರ ಜೀವಕ್ಕೆ ಈ ಪುಟ್ಟ ಜೀವ ನೆರವಾಗುತ್ತದೆ, ಈ ಪುಟ್ಟ ಬಾಲಕಿಯ ಪೋಷಕರಿಗೆ ಈ ದುಃಖವನ್ನು ಭರಿಸುವ ಶಕ್ತಿ ನೀಡಲೆಂದು ದೇವರಲ್ಲಿ ಪ್ರಾರ್ಥಿಸೋಣ, ಶಾಲೆಗೆ ಹೋಗುವ ಮಕ್ಕಳು ಮಸ್ತಿ ದಾಟುವಾಗ ಹಾಗೂ ಸ್ಕೂಲ್ ಕಾಲೇಜುಗಳಿಗೆ ಹೋಗುವಾಗ ಹುಷಾರಾಗಿ ಹೋಗಬೇಕು ಮತ್ತು ರಸ್ತೆ ದಾಟುವಾಗ ಯಾರಾದರೂ ಹಿರಿಯರ ಸಹಾಯ ಪಡೆಯುವುದು ಉತ್ತಮ ಹಾಗೂ ಶಾಲಾ ಸಿಬ್ಬಂದಿಗಳು ಇದರ ಬಗ್ಗೆ ಜಾಗರೂಕತೆ ವಹಿಸಬೇಕು.